ಆಗಿರ್ತಕ್ಕಂಥ ವಿಷಯಗಳನ್ನ ಬಹಳ ಜನ ಮಾತಾಡಿ ಗಂಡ ಹೆಚ್ಚೈತಿ ಏನ ಕಡಿಮೆ ಐತಿ ಅಂತಕ್ಕಂಥ ಮಾತನ್ನ ದೈವಕ್ಕೆ ಪ್ರಸ್ತಾವನೆ ಮಾಡಿ ಹೋಗ್ಯಾರ ತಮ್ಮ.
ಮಾತಾಡಿ ಮಾಡಿ ಹೋಗ್ಯಾರಿಪ್ಪ.
ಯಾವ ಪ್ರಕಾರ ಮಾಡ್ಯಾರ, ಏನ್ ಹಾಡ್ಯಾರ, ಏನ ಏನೇನು ಕೇಳಿ ಹೋಗ್ಯಾರ ಅಂತಕ್ಕಂಥ ಮಾತ ತಮ್ಮ.
ಹೌದು. ಹಾ,
ಆಗಲೇ ಪಾಳದೊಳಗ ಕೆಲ ಕೆಲವು ವಿಷಯಗಳನ್ನ ನಡೆದಿದ್ದು.
ನಡೆದಿದ್ದೀರಿಪ್ಪ.
ಏನ್ ನಡೆದಿದ್ದಪ್ಪ ಅಂತ ಕೇಳಿದ್ರ ತಮ್ಮ, ಇವತ್ತ ನಮ್ಮ ದೇವಿ ಮಾಡಿರ್ತಕ್ಕಂಥ ಕತ್ತಿ ನಾವು ಹಾಡು ಹೇಳ್ತೀವಿ, ಹಾಡ್ತೀವಿ, ಮಾತಾಡ್ತೀವಿ.
ಏನ್ರಿಪ್ಪ? ಹೋ, ಹೌದು.
ಇವತ್ತು ನಿಮ್ಮಪ್ಪ ಮಾಡಿರ್ತಕ್ಕಂಥ ಕತ್ತಿ ಹಾಡ್ರಿ, ಮಾತಾಡ್ರಿ, ಕೊಡ್ಸಾಲ ಮಾತ್ರ ಮಾಡಬೇಡ್ರಿ ಅಂತಕ್ಕಂಥ ಮಾತು ಹೇಳಿದಾಗ ಹೇಳ್ರವ್ರು ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರೆ, ಇವತ್ತಿನ ದಿವಸ ಒಂದ್ ಮಾತಲ್ಲಿ ಇಟ್ಟು ನಾ ಏನ್ ಕೇಳಿನಿ, ಇವತ್ ನಿಮ್ಮ ಅಪ್ಪ ಮಾಡಿರ್ತಕ್ಕಂಥ ಕಾರ್ಯ ಒಳಗೆ ಯಾವ ಸುದ್ದಾಗಿಲ್ಲ.
ಹೇಳಿದಾಗ ಏನ್ ಹೇಳ್ತಾರೋ? ಏನ್ರಿಪ್ಪ? ಹೌದ
ಜಗತ್ತೆಲ್ಲ ಹುಡ್ಸಿದ ಕಡೆ ಐಕ್ಯಮತ್ಯ ಹೊಂದಿತ್ತು.
ಹೌದು.
ಐಕ್ಯಮತ್ಯ ಹೊಂದಿದ ಕಾಲಕ್ಕ ಹೊಳೆ ಸುದ್ದ ಮಾಡ್ಕೊಳಕ್ಕಾಗ್ಲಿಲ್ಲ. ನಮ್ಮ ಅವನ ಕರ್ಕೊಂಡ, ನಮ್ಮ ಅವನ ಸಹಾಯ ಪಡ್ಕೊಂಡ, ನಿಮ್ಮ ಅಪ್ಪ ಸುದ್ದ ಮಾಡ್ಕೊಂಡ ಅನ್ಕತಕ್ಕ ಸುದ್ದ ಆಗಿಲ್ಲ ಅಂತಕ್ಕಂಥ ಮಾತಿಟ್ಟು
ಹಡ್ಕೊಂಡ ಇಟ್ಟು
ಏ ಪಾಳ ಮುಗಿಸ್ಕೊಟ್ಟಿದ್ದು ತಮ್ಮ.
ಹೌದು.
ಅದಕ್ಕೆ ಪಾಳ ಮುಗಿಸಿಕೊಟ್ಟ ಕಾಲಕ್ಕ ಸಗಡ ಗ್ರಾಮದಾಗಿರ್ತಕ್ಕಂಥವ್ರು ಅದಕ್ಕೆ ಬಂದು ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಇವತ್ತ ನಿಮ್ಮ ಹೆಣ್ಣಿನ ಸಹಾಯ ಇಲ್ಲದ ನಾವು ಹಾಡ್ತೀವಿ, ಮಾತಾಡ್ತೀವಿ ಅಂತಕ್ಕಂಥ ಮಾತನ್ನ ಇಟ್ಟು ಒಂದು ಮಂಗಾಚಂಡಿಕಾದೇವಿ ಸ್ತೋತ್ರ ಹೇಳಿದ್ರು ಅವರು.
ಯಾನ್ ಹೇಳ್ತಾರೋ? ಇಟ್ಟು ಯಾನ್ ಹೇಳ್ತಾರೋ?
ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಇವತ್ ನಿಮ್ಮ ಅಪ್ಪಗೆ ಕಷ್ಟ ಬಂದ ಟೈಮ್ ಒಳಗೆ ಯಾರನ್ನ ಪೂಜಾ ಮಾಡಿಕೊಂಡಾನು ಅಂತಕ್ಕಂಥ ಮಾತು ಕೇಳಿದಾಗ ಈ ಪಾಳಕ್ಕೆ ನೆನಪು ಮಾಡಿ ಹೇಳಕತ್ತಾರ ಅದನ್ನ.
ಹೌದು. ಏನತ್ತ?
ಈ ಪಾಳಕ್ಕೆ ನೆನಪು ಮಾಡಿ ಹೇಳಕತ್ತಾರ ತಮ್ಮ.
ಹೌದ.
ತ್ರಿಪುರ ಸಂಹಾರ ನಡೆದಿತ್ತು. ಸಂಹಾರ ನಡೆದ ಟೈಮ್ ಒಳಗ ಅವಾಗ ಪರಮಾತ್ಮ ಇದ್ದ ಬಾಣ ಬಿಡ್ತಿದ್ದ.
ಹೌದ್
ಬಾಣ ಹೋಗಿ ತ್ರಿಪುರಕ್ಕೆ ಮುಟ್ಟತಿರ್ಕಿಲ್ಲ.
ಹೌದ.
ಆ ಬಾಣ ಹೋಗಿ ತ್ರಿಪುರಕ್ಕೆ ಯಾಕೆ ಮುಟ್ಟುವಂತ ಅಂತ ತಿಳ್ಕೊಂಡು ಪರಮಾತ್ಮ ವಿಚಾರ ಮಾಡಿದ ಸಂತ ಬಂದಿಲ್ಲ ಅಲ್ಲಿ ವಿಚಾರ ಮಾಡ್ಯಾನ.
ಹೌದ್. ವಿಚಾರ ಮಾಡ್ಯಾನ.
ನಾ ಎಲ್ಲ ಬಾಣ ಬಿಡಾಕತ್ತ, ನೀ ಯಾಕೆ ಮುಟ್ಟುವಂತು ಅಂತಕ್ಕಂಥ ಮಾತ ಸಂತ ಬಂದು ಮತ್ತೆ ಮಾಡಿಲ್ಲ.
ಹೌದೌದು.
ವಿಚಾರ ವಿಚಾರ ಹಂಗ ಮಾಡ್ಯಾನ.
ಹೌದ.
ಹಂಗ ವಿಚಾರ ಮಾಡಿ ಯಾಕೆ ಮುಟ್ಟುವಂತ ತಿಳ್ಕೊಂಡ ಆ ಹೆಬ್ಬಾರಿನೊಳಗೆ ಗಣಪತಿಯನ್ನ ಪೂಜಾ ಮಾಡಿಕೊಂಡ.
ಹೌದ.
ಅದ ಕತಿ ಬೇರೆ, ಅದು ಬೇರೆ, ನಾ ಕೇಳಿದ ಬೇರೆ.
ಆದ್ ಬೇರೆ, ನಾವ್ ಕೇಳಿದ್ ಬೇರೆ. ಹೌದೌದು.
ಕಷ್ಟ ಬಂದ ಟೈಮ್ದೊಳಗ ಮಂಗಳ ರಾಜ ಅಂತಕ್ಕಂಥ ಮಾತಿಟ್ಟು ಹೋದ್ರಲ್ಲ ಇದೇಗ.
ಹಾ,
ಆ ಮಂಗಳ ರಾಜಾಗ ನಮ್ಮವ್ವ ಪೂಜೆ ಹೇಗಂದ್ರ, ಮಂಗಳ ರಾಜ ಕಷ್ಟ ಬಂದ ಟೈಮ್ ಒಳಗ, ಶಿವಗ ಕಷ್ಟ ಬಂದ ಟೈಮ್ ಒಳಗ ನಮ್ಮ ಅವ್ವನ ಪೂಜೆ ಮಾಡ್ಕೊಳಕ್ ಬಂದ ಮಕ್ಕಳವ್ರು ಮಂಗಳ ರಾಜ ಮತ್ತು ಶಿವ.
ಹೌದ. ಯಾರು? ಹೌದೌದೌದು.
ಮಂಗಳ ರಾಜ ಮತ್ತು ಶಿವ ಬಂದು ನಮ್ಮ ಅವ್ವನ ಪೂಜೆ ಮಾಡ್ಕೊಂಡು ಅವ್ರ ಕಷ್ಟ ಬಯಲು ಮಾಡ್ಕೊಂಡಾರು.
ಹಾ,
ನಮ್ಮ ಅವ್ವನಂತೇಳಿ ಬಂದು ಬೇಡ್ಕೊಂಡಾಗ ನಿಮ್ಮ ಅಪ್ಪಗಳ ಕಷ್ಟ ಬಯಲಾಗತ್ತೆ.
ಅದು ಹೆಂಗೈತೆ ಅವ್ರ ಹೇಳ್ತಾರ ಗೊತ್ತೇನ?
ಹಾ, ಏ ಕೂಡ್ಸಾಲ ನೀ ಹಾಗೆ ತಿಳ್ಕೊಬ್ಯಾರ್ರಿ.
ಕೂಡ್ಸಾಲೈತೆ ಅಲ್ಲಿ. ಮಂಗಳ ರಾಜ ಅನ್ನೋ ಕೊಡ್ತಾರತ್ತ ಅವ್ರು.
ಹಾ, ಇವತ್ತ ಮಂಗಳ ರಾಜ ಅನ್ನುವಂಗ ನೀವು ಕೊಡ್ತೀರಿ, ಮಂಗಳ ರಾಣಿ ಅನ್ನುವಂಗ ನೀವು ಕೊಡ್ರಿ ಅಂತಕ್ಕಂಥ ಮಾತು ಹೇಳ್ರಿ.
ಹೋ, ಹೌದ.
ಅದಕ್ಕ ಮಂಗಳ ಚಂಡಿಕ ಅಂತಕ್ಕಂಥ ಮಾತು ನಾ ಇಟ್ಟಾನೆ.
ಹಾ,
ಅಲ್ಲಿ ಮಂಗಳ ಚಂಡಿ ಕಪ್ಪ ಅಂತ ಬರ್ತೈತೇನ?
ಚಣಕಪ್ಪ ಬರ್ತೈತೇನ?
ಬರ್ರಿಪ್ಪ ನೋಡೋಣ, ಬಸ್ ತಗೊಂಡು ಬರ್ರಿ ಪೂರ ನೋಡ್ರಿ ಯಾವ್ದೈತಿ.
ಹೌದು.
ಹೌದು ಇಲ್ಲ.
ಬರ್ತತಿ? ಮಂಗಳ ರಾಜ ಅಂತಕ್ಕಂಥದ್ದು ಬಂತು, ಹೌದಾ?
ಹೌದು. ಹಾ.
ಮಂಗಳ ಚಂಡಿಕಾ ಪತ್ ಬರ್ತತೇನ?
ನಾವ್ ಇಟ್ಟಿದ್ದೇನ?
ಮಂಗಳ ಚಂಡಿಕಾ ದೇವಿ.
ಹೌದು.
ಮತ್ ಮಂಗಳ ಚಂಡಿಕಾ ದೇವಿ ಅಂತ ನಾ ಇಟ್ಟ ಕಾಲಕ್ಕ ಮಂಗಳ ರಾಜ ಅಂತ ನೀವು ಬಂದ್ರಿ.
ಹೌದ.
ಮಂಗಳ ರಾಜಾಗ ನಮ್ಮವ್ವ ನಮ್ಮ ಮಂಗಳ ರಾಜ ನಮ್ಮವ್ವ ಪೂಜೆ ಮಾಡಿಕೊಂಡು ಅವ್ನ ಕಷ್ಟ ಬಯಲು ಮಾಡ್ಕೊಂಡ.
ಆ ರಾಜ
ಅವಾಗ ಇಷ್ಟವಾಗಿರ್ತಕ್ಕಂಥ ದೇವಿ ಮಂಗಳ ಚಂಡಿಕಾ ದೇವಿ.
ಅಲ್ಲಿ ಕೊಡ್ಸಲಾಗಿಲ್ಲ.
ಇಲ್ಲಿ ಕೊಡ್ಸಲಾಗಿಲ್ಲ, ನಿಮ್ಮ ಅಪ್ಪಗಳ ಕಷ್ಟ ಪರಿಹಾರ ಮಾಡ್ಕೊಂಡ ಇದ್ದಕ್ಕಿದ್ದಂಗೆ ಹೇಳ್ಬೇಕ.
ಹಾ. ಹೌದ. ಹೌದ.
ಮತ್ತ ಅದನ್ನ ಏನಾರ ಒಂದು ಹೇಳಿ, ಏನಾರ ಒಂದು ಮಾತಾಡಿ, ಆ ಏನಾರ ಡಬ್ಬಿ ಬರೆದು ಗೊಬ್ಬಿ ಎಬ್ಬಿಸಿ ಹಂಗ ಮಾಡಕ್ ಹೋಗ್ಬೇಡ್ರಿ.
ಹೌದ. ಹೌದ.
ಇದ್ದಕ್ಕಿದ್ದಂತ ಹೇಳುದು.
ಹೌದ.
ಇವತ್ತು ನಿಮ್ಮ ನಾವೊಂದು ಮಾತು ಕೇಳಿನಿ, ಅದ್ ನೆನಪರ ಐತೇನ ತಮ್ಮ?
ಅದ್ಯಾಕೆ ನೆನಪಿರ್ತೈತೆ ಅವ್ರಿಗೆ?
ನೀವು ಹಾಡಿರ್ತಕ್ಕಂಥ ಪದದೊಳಗೆ ನಾ ಹಿಡಿದು ಕೇಳ್ತೀನಿ, ನಾವು ಹಾಡಿರ್ತಕ್ಕಂಥ ಪದದೊಳಗೆ ನೀವು ಹಿಡಿದು ಕೇಳ್ರಿ ಅಂತ ಹೇಳಿನ, ಹೌದಲ್ಲ?
ಹಾ. ಹೌದ. ಹೌದ.
ಅವಾಗ ನಿಮ್ಮ ಸೃಷ್ಟಿ ತಿಥಿ ಲಯ ನಿಂತ ಟೈಮ್ದೊಳಗೆ ನಮ್ಮವ್ವ ಸಹಾಯ ಮಾಡ್ಯಾರ ನಿಮಗ, ಹೌದಲ್ಲ?
ಹೌದ.
ಆ ಮಾತು ನಮ್ಮ ಏನಾರ ಹಿಂಗ ಆಗಿತ್ತಪ್ಪ ಅಂದ್ರೆ ನೀವು ಕೇಳಿರ್ತಕ್ಕಂಥ ಮಾತು ಅದು ನಿಮಗೆ ತಿಳಿಸ್ಕೊಟ್ಟು ಹೋಗೇನೆ.
ಹೌದ.
ಆ ಮಾತು ನೆನಪಿಗಿಲ್ಲ ಅವರು.
ಅವ್ನ ಹೇಳಂಗಿಲ್ಲ ಅವರು.
ಅವ್ರು ಹೇಳ್ತಾರ ಅವ್ರು, ಏ ನೀ ಮಾತಾಡು ಬೇಕಾದ್ರೆ ನೀ ಮಾತಾಡು, ಇದೊಂದು ಬಾಯ್ಪಾಟ್ ಮಾಡಿಬಿಟ್ಟಾರ ಅವ್ರು, ಹೌದಲ್ಲ?
ಹೌದ. ಹೌದೌದ. ಹೌದು. ಹಾ.
ನೀ ಮಾತಾಡು ನೀ ಮಾತಾಡು ಅಂತ ಹೇಳಿ ಬಾಯ್ಪಾಟ್ ಮಾಡಿಬಿಟ್ಟಾರಿ.
ಹೌದ.
ಇವತ್ತ ನಾ ಕೇಳ್ತಕ್ಕಂಥ ವಿಷಯಗಳನ್ನು ಯಾಕೆ ಬಿಟ್ಟು ಬಿಟ್ಟು ಹೋಗ್ತೀರಿ, ಹೌದಲ್ಲ?
ಹೌದು, ಕೇಳು ಮಾತ್ಲ. ಹೌದು.
ತಮ್ಮ ನಿರಾಕಾರದಾಗಿಂದ ಪದ ಹಾಡಿದ್ವು, ನಿರಾಕಾರದಾಗಿಂದ ಒಮ್ಮೆ ಹಾಡ್ತೀರಿ, ಸುಳಿದಾಗಿಂದ ಒಮ್ಮೆ ಹಾಡ್ತೀರಿ, ಆದಿ ಒಳಗಿಂದ ಒಮ್ಮೆ ಹಾಡ್ತೀರಿ.
ಹಾ. ಹಾ.
ಏನ್ ಹಾಡ್ರು ನಮ್ಮ ಒಂದು ಹಾಡ್ತಿಲ್ಲ, ಏನ್ ಬಿಟ್ಟು ಬೇರೆ ಹಾಡ್ತೀವನ?
ಏನ್ ನಮ್ಮ ಅವ್ವನ್ನ ಹಾಡತ್ತಿದ್ದೆ ನಾವ?
ಹೌದು.
ನಿಮ್ಮ ಅಪ್ಪನ ಹಾಡಿದ್ದು.
ಇವತ್ತ ಪೈಲ ಸುಳಿದಾಗ ಹಾಡ್ಬೇಕ, ಆ ನಂತರ ನಿರಾಕಾರ, ನಿರಾಕಾರ ಆದ ನಂತರ ಅಲ್ಲಿ ಮುಂದೆ ಸೃಷ್ಟಿ ತಿಥಿ ಲಯಗಳನ್ನು ಮಾಡ್ಕೊತು ಕಡೆಗೆ ಒಂದು ಸಂಹಾರ ಹಿಂಗ ಬರ್ಬೇಕ.
ಹೌದ. ಹೌದ. ಹೆಂಗ ಬರೋರ ಅಲ್ಲ ಅವ್ರ, ಅವ್ರ ಒಂದ ಹಾಡವ್ರ.
ಒಂದು ಪದ ಹಾಡಿದ್ರಿ ನೀವು, ಒಂದು ಮಾತು ಕೇಳಿನ, ಒಂದು ಮಾತ ನೆನಪಿರುತ್ತೆ ಅಂದ್ರೆ ಅದಕ್ಕ ಹತ್ತು ಮಂದಿ ಮಾನಸ ಪುತ್ರ ಹುಟ್ಟ್ಯಾರ ಅಂತ ಹೇಳಿರಿ.
ಯಾರ್ರಿಪ್ಪ? ಹಾ. ಹೌದ. ಹೌದ.
ಹತ್ತು ಮಂದಿ ಮಾನಸ ಪುತ್ರ ಹುಟ್ಟಿದ ಅವ್ರ ಕೆಲಸ ಏನ್ ಮಾಡ್ಯಾರ ಅಂತ ಕೇಳಿನ, ಏನೂ ಇಲ್ಲ, ಹೇಳುದಲ್ಲ, ನೆನಪು ತೆಗೆದಿಲ್ಲ ಅದನ್ನ.
ಅದಕ್ಕೇನ್ ಹೇಳ್ಯಾರ? ಹೋ, ಅದನ್ನ. ಹೌದೌದು.
ಮತ್ತ ನಾ ಅದನ್ನಾಗೇನಿ, ನಾ ಇದನ್ನಾಗೇನಿ, ನಾ ಅದನ್ನ ಮಾಡ್ತನು, ನಾ ಇದನ್ನ ಮಾಡ್ತನು, ನೀ ಇದನ್ನ ಮಾಡು, ಹಬ್ಬ ಇದು ಮಾರಾಯ.
ನಿನ್ ಕುಬೆ, ನಿನ್ ಪಾವರ, ನಿನ್ ತಿಂಡಿ.
ಹಾ, ಬರೇ ಇದ್ದಾಗ ಹೇಳೋರ ಹಂಗ ತಮ್ಮ ನೀರು ನಿರ ನೀರು ನಿರಂಕಾರದೊಳಗೆ ಇದ್ದಕ್ಕೆ ನಮ್ಮವ್ವ, ನಿರಾಕಾರ ಆದಕ್ಕೆ ನಮ್ಮವ್ವ, ಆಕಾರ ಆದಕ್ಕೆ ನಮ್ಮವ್ವ, ಓಂಕಾರ ಆದಕ್ಕೆ ನಮ್ಮವ್ವ, ಶ್ರೀಕಾರ ಆದಕ್ಕೆ ನಮ್ಮವ್ವ, ಎಲ್ಲಾ ರೂಪದಾಗ ಇದ್ದಕ್ಕೆ ನಮ್ಮವ್ವ.
ಹೌದೌದೌದು. ಹೌದ. ಎತ್ತರೆ ತ್ಯಾಮಲತನ್ನ. ಹೌದ. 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 ಹೌದ.
ಮತ್ತೆ ಇದನ್ನೆಲ್ಲ ಯಾರು ಹೇಳೋರಪ್ಪ?
ಇದನ್ನ ಕೇಳ್ತಾರ ಅವ್ರ.
ಏ ನಿರಾಕಾರದಾಗ ಯಾಕೆ ಆಡ್ತೀವಿ ಅಂತ ಕೇಳ್ತೀರಿ ನಾನು.
ಹೌದ.
ಮತ್ ಇದನ್ನ ಹೇಳ್ಬೇಕಂತ ಬೇಡ, ಮತ್ ಇದನ್ನ ಹೇಳಿ ನಾನು ನಿಮ್ಮನ್ನ ಕೇಳ್ಬೇಕಂತ ಬೇಡ.
ಹೌದೌದು. ಹೌದೌದು.
ಮತ್ ಇದನ್ಯಾಕೆ ಆಡ್ತೀರಿ ಅದ್ನ್ಯಾಕ ಆಡ್ತೀರಿ ಅಂದ್ರೆ ಮತ್ ಬಂದು ಬ ಹತ್ತು ಮಂದಿ ಮಾನಸ ಪುತ್ರಗಳು ಒಂದನೇ ಪದಕನ ಎರಡನೇ ಪದ ಹಾಡಿ ಮುಗಿಸ್ಬಿಟ್ರಿ.
ಹಾ.
ಅದ್ನ್ಯಾಕ ಬಿಟ್ಟಿದ್ರೆ ನಾ ಕೇಳೋಣ.
ಕೇಳ.
ಆ ಪದ ಬರ್ತೈತೆ ಅದ ಹೇಳ್ರಿ ನಿಮ್ಮ ಬಾಯಲ್ಲಿ ನೀವು ಆ ಪದ ಸರಿಗೆ ಬರ್ತೈತಿ ಹೇಳ್ರಿ.
ಹೌದು.
ಎದಕ್ಕೆ ಆಡ್ತೀರಿ, ಎದಕ್ಕೆ ಮಾತಾಡ್ತೀರಿ? ತಿಳ್ಕೊಂಡು ಮಾತಾಡ್ರಿ.
ಹೌದು. ಹೌದು.
ಪರಮಾತ್ಮ ಅಂತ ಏನ್ ಕೇಳಿನಿ ಅದನ್ನ ಹೇಳಕ್ ನೇರವಾಗಿ ಹೇಳುದು ಬಿಡುದು, ಹೌದಲ್ಲ?
ಹೌದು. ಹೌದು.
ಅದಕ್ಕೆ ನಮ್ಮವ್ವ ಎಲ್ಲಾ ರೂಪದಾಗ ಇದ್ದಕ್ಕೆ ನಮ್ಮವ್ವ ಅವಾಗ ಸೃಷ್ಟಿ ತಿಥಿ ಲಯ ಮಾಡ್ಬೇಕಂತ ತಿಳ್ಕೊಂಡು ಲಕ್ಷ್ಮಿ ಸರಸ್ವತಿ ಗೌರಿಯಾಗಿ ನಿಂತು ಈ ಜಗತ್ತಿನ ಸೃಷ್ಟಿ ತಿಥಿ ಲಯ ಮಾಡ್ಬೇಕಂತ ತಿಳ್ಕೊಂಡು ತನ್ನ ಮನಸ್ಸಿನ ಒಳಗೆ ವಿಚಾರ ಮಾಡಿಕೊಂಡು ಅವಾಗ ಸೃಷ್ಟಿ ತಿಥಿ ಲಯ ಮಾಡ್ಕೋತ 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 ಬಂದು ಒಂದು ಅಂಡವನ್ನು ತಯಾರು ಮಾಡಿದ್ರು.
ಹೌದು. ಹಾ. ಹೌದು. ಹೌದು.
ಅಂಡಕ್ಕೆ ಏಳು ಆಧಾರ ಸುತ್ತಾಕಿದ್ರು, ಅಂಡಕ್ಕೆ ಏಳು ಆಧಾರ ಸುತ್ತಾಕಿದ್ರು.
ಹೌದು. ಹೌದು.
ಅಂಡ ಏಳು ಆವರಣ ಸತ್ತಿ ಹೆಂಗೈತಪ್ಪ ಅಂತ ಕೇಳಿದ್ರ ಈ ಸದ್ಯ ನೋಡಕ್ ಎಲ್ಲರಿಗೂ ಸಿಗಬೇಕದು.
ಹಾ. ಹೌದು.
ಎಲ್ಲರಿಗೂ ಹೆಂಗ ಸಿಗ್ತೈತಪ್ಪ ಅಂತ ಕೇಳಿದ್ರ ಈ ಸದ್ಯ ನೋಡಾಕ ಒಂದು ತೆಂಗಿನಕಾಯಿ ಎಲ್ಲರಿಗೂ ಸಿಗ್ತೈತಿ, ಹೌದಾ?
ಹಾ. ಹೌದು.
ತೆಂಗಿನಕಾಯಿ ಆಕಾರ ಒಳಗೆ ನಮ್ಮ ತಯಾರು ಮಾಡಿರ್ತಕ್ಕಂಥ ಬ್ರಹ್ಮಾಂಡ ಐತಿ.
ಹೆಂಗದ?
ಹೆಂಗೈತಪ್ಪ ಅಂತ ಕೇಳಿದ್ರೆ ತೆಂಗಿನಕಾಯಿ ಒಳಗೆ ಮೊದಲ ನೀರ್ ಐತಿ, ನೀರಿನ ಸುತ್ತಿಗೆ ಕೊಬ್ಬರಿ ಐತಿ, ಕೊಬ್ಬರಿ ಸುತ್ತಿಗೆ ಪಟ್ಟಿ ಐತಿ, ಪಟ್ಟಿ ಮೇಲೆ ಪುಚ್ಚ ಐತಿ, ಪುಚ್ಚದ ಮೇಲೆ ಸೊಪ್ಪು ಐತಿ, ಸೊಪ್ಪಿ ಮೇಲೆ ತುಂಬ ಐತಿ, ತುಂಬದ ಮೇಲೆ ಎಲ್ಲ ಕಡೆ ಬಯಲೈತಿ.
ಹೌದು. ಹಾ. ಹೌದು. ಹಾ. ಎಷ್ಟದ ಎಲ್ಲ ಕೂಡಿ ಏಳು ಅವರ್ನ.
ಏಳು ಆವರಣ ತಮ್ಮ, ಏಳು ಆವರಣ ತಯಾರಾಗಿರ್ತಕ್ಕಂಥ ನಮ್ಮವ್ವನಿಂದ ತಯಾರಾಗಿರ್ತಕ್ಕಂಥ ಬ್ರಹ್ಮಾಂಡ ಸದ್ಯ ಕಾಣ್ತತಿ, ತೇಲಾಡಕ್ಕೂ ಹತ್ತೈತಿ.
ಹೌದು ಹೌದು ಹೌದು.
ಇದು ಪುರಾಣದೊಳಗಿನ ಮಾತು ಹಿಂಗೈತಿ, ಹೌದಲ್ಲ?
ಹೌದು. ಹಾ.
ಇವತ್ತು ನಮ್ಮವ್ವನಿಂದ ಸೃಷ್ಟಿ ತಿಥಿ ಲಯಗಳೆಲ್ಲ ಹಾಕೋತ ಬಂದು, ಇವತ್ತ ಸೃಷ್ಟಿ ತಿಥಿ ಲಯಗಳು ಹಾಕೋತ ಬಂದು ಅವರೊಂದು ಘರ್ಷಣೆ ಕೇಳಿದ್ವಿ ನಾವು.
ಹೌದು. ಹಾ. ಯಾನ್ರಿಪ್ಪ?
ಏನು ಕೇಳಿದ್ರಪ್ಪ ಅಂತ ಕೇಳಿದ ಬ್ರಹ್ಮದೇವರು ಇವತ್ತು ಶರೀರ ಬಿಟ್ಟ ಶರೀರ ತೊಟ್ಟಾನ, ಹೌದಲ್ಲ?
ಹಾ. ಹೌದು.
ಅವು ಯಾವ ಕಾರಣಕ್ಕಾಗಿ ಶರೀರ ಬಿಟ್ಟ ಶರೀರ ಏನಾಗೈತಿ ಅಂತಕ್ಕಂಥ ಮಾತು ಹೇಳಿದ್ದು ತಮ್ಮ.
ಹೌದು. ಹಾ.
ಅವ್ರ ಮಾತು ಹೇಳ್ರು, ಏ ಹಿಂಗೆಲ್ಲ ನಮ್ಮ ಅಪ್ಪ ಶರೀರ ಬಿಟ್ಟನು, ಶರೀರ ಆದ ಶರೀರ ಹಿಂಗ ಏನೇನೋ ಆಗೈತಿ ಅಂತ ಹೇಳ್ರು ಅವರು, ಹೌದಲ್ಲ?
ಏನ್ರಿಪ್ಪ? ಹೌದು. ಹಾ.
ಇದ ಕರೆಕ್ಟ್ ಐತಿದ್ರ ಕರೆಕ್ಟ್ ಐತಿ ಒಪ್ಪುವ, ಇಲ್ಲದ್ರ ಇಲ್ಲ ಅಂತ ಒಪ್ಪುವ ಅನ್ನೋ ಮಾತು ಹೇಳ್ರು ಅವರು.
ಹೌದು.
ನಾವೊಂದು ಮಾತು ಕೇಳಿ ಅವರೊಂದು ಮಾತು ಕೇಳಿದ್ರು.
ಏನ್ರಿಪ್ಪ?
ಏನು ಕೇಳಿರಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ಆ ಪ್ರಕೃತ ದೇವಿ ಗುಡಿ ಎಲ್ಲಿ ಐತಿ ಅಂತ ಕೇಳಿದ್ರು ಅವರು.
ಕೇಳ್ಯಾರ.
ಪ್ರಕೃತ ದೇವಿ ಗುಡಿ ಎಲ್ಲಿ ಐತಿ ಅಂತಕ್ಕಂಥ ಮಾತು ಕೇಳಿದಾಗ ನಾವು ಮಾತು ಹೇಳಿನಿ.
ಏನ್ರಿಪ್ಪ?
ಪಾರ್ವತಿ ಅಂದ್ರೂ ಆಕೆ, ಪಾ ಮತ್ತು ಪ್ರಕೃತ ಅಂದ್ರೂ ಆಕೆ ಅಂತಕ್ಕಂಥ ಮಾತು ಹೇಳಿದ್ದೆ.
ಹೌದು.
ಇವತ್ತು ಪಾರ್ವತ ದೇವಿ ಗುಡಿ ನೋಡಕ್ ಸಿಗ್ತಾವು ಅಂತಕ್ಕಂಥ ಮಾತಿಟ್ಟಾಗ ನಮ್ಮಪ್ಪ ಪರಮಾತ್ಮ ಇದ್ದಾವ, ಬ್ರಹ್ಮ ಮತ್ತು ವಿಷ್ಣು ಕಂಬ ನೋಡಕತ್ರು, ಮ್ಯಾಲ ಹೋದ ತಳಗ್ ಹೋದ, ತುದಿ ಸಿಗ್ಲಿಲ್ಲ ಬಡ್ಡಿ ಸಿಗ್ಲಿಲ್ಲ ಅಂತ ಹೇಳ್ರು.
ಹಾ. ಹೌದು.
ಹೌದು.
ಹಾ.
ಇವತ್ತ ಅಲ್ಲಿ ಶಿವನ ರೂಪ ತೊಟ್ಟ ಆ ಟೈಮ್ ಒಳಗ ಅಂತ ಹೇಳ್ರು.
ಹೌದು.
ನಿಮ್ಮವ್ವ ಯಾವ ರೂಪ ತೊಟ್ಟಾಳು ಅಂತಕ್ಕಂಥ ಮಾತು, ಪ್ರಕೃತಿ ಅಂತಕ್ಕಂಥ ಮಾತು ಯಾವಾಗ ಬತ್ತು ಅಂತಕ್ಕಂಥ ಮಾತು ಹೇಳಿದ್ರು.
ಹೌದು. ಹೌದು.
ಹೌದು. ಆ ಮಾತ ಮುರಿದು ಮಾತಾಡಿ ಅಲ್ಲಿ ಮನೆಗೆ ಹಾಕಬೇಡ್ರಿ.
ಹೌದು.
ಇಲ್ಲ ಪ್ರಕೃತ ದೇವಿ ಗುಡಿ ಇಂತಲೇ ಐತೆ ನೀವು ಹೇಳ್ಬೇಕಾಗಿತ್ತು, ಯಾಕೆ ಹೇಳಿಲ್ಲ?
ಹೇಳ್ಬೇಕಲ್ಲ ಮತ್ ಕೇಳಿಪ್ಪ.
ಹೌದಾ? ಇದು ನನ್ನ ಮಾತು ಸುಳ್ಳಾಗಿತ್ತಪ್ಪ ಅಂತಂದ್ರೆ ನೀವು ಹೇಳಬೇಕಾಗಿತ್ತು, ಯಾಕೆ ಹೇಳಿಲ್ಲ? ಆ ನಂತರ ಬಂದು ನಮ್ಮನ್ನ ಕೇಳಬೇಕ, ಹೌದಲ್ಲ?
ಹೌದೌದು. ಹೌದು. ಹಾ.
ಅದಕ್ಕೆ ತಮ್ಮ ಅವಾಗ ನಮ್ಮ ಅವರ ಪ್ರಕೃತಿ ರೂಪ ಯಾವಾಗ ಬಂತು ಅಂತ ಕೇಳಿದ್ರ ತಮ್ಮ, ಜಗತ್ತಿನ ಸೃಷ್ಟಿ ಸ್ಥಿತಿ ಲಯ ಮಾಡ್ಕೊಂಡು ಬರಕತ್ತಿದ್ರು ಬರೋ ಟೈಮ್ ಒಳಗೆ, ಅವಾಗ ಸೃಷ್ಟಿ ಮಾಡೋ ಟೈಮ್ದಾಗ ಪ್ರಾಣ ಪ್ರಥಮ ಕೃತಿ ಸೃಷ್ಟಿ ಸರ್ವ ಸೃಷ್ಟಿಗೆ ಪ್ರಥಮ ಅದಾಳ ಪ್ರಕೃತಿ.
ಹಾ. ಹೌದ.
ಸೃಷ್ಟಿ ಮಾಡೋ ಟೈಮ್ದಾಗ ಪ್ರಥಮ ಹುಟ್ಟಿದಕ್ಕಾಗಿ ಪ್ರಥಮ ಅಂದ್ರೆ ಆಕೆಗೆ ಪ್ರಕೃತಿ ಅಂತ ಹೇಳಿ ಕರೆದ.
ಹೌದ.
ಇಟ್ಟು ಮಾತ್ರ ನನಗ್ ಗೊತ್ತೈತಿ, ಇದು ಬಿಟ್ಟು ಬೇರೆ ಏನಾದ್ರ ಹೇಳ್ಬೋದು, ಏನು ಅಭ್ಯಂತರ ಇಲ್ಲ.
ಹೇಳ್ಬೋದು. ಹಾ.
ಅದಕ್ಕೆ ತಮ್ಮ ಇನ್ನೊಂದು ಮಾತು ಅವ್ರನ್ನ ಘರ್ಷಣೆ ಕೇಳಬೇಕಾಗೈತೆ.
ಹಾ. ಯಾನ್ರಿಪ್ಪ?
ಏನಪ್ಪಾ ಅಂತ ಕೇಳಿದ್ರ, ಇಬ್ರು ಗಂಡ ಹೆಂಡತಿ ಇದ್ರು.
ಹೌದ.
ಆ ಇಬ್ರು ಗಂಡ ಹೆಂಡತಿ ಒಳಗ ಒಬ್ಬ ಮಗ ಹುಟ್ಟಿದ್ದ.
ಹೌದ.
ಮಗ ಹುಟ್ಟಿದ್ದ ಮಗ ಹುಟ್ಟಿ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಅಪ್ಪಗ ಮುಪ್ಪಾವಸ್ಥೆ ಬತ್ತು, ಮುಪ್ ಮುದುಕಾದ.
ಹಾ. ಹಾ.
ಮುದುಕಾದ ಟೈಮ್ ಒಳಗ ಇಲ್ಲಿ ಹೆಂಡ್ರ ಮಕ್ಕಳ ಬಿಟ್ಟು ಕಾಶಿ ಒಳಗ ಪ್ರಾಣ ಕೊಟ್ಟ.
ಹೌದ.
ಕಾಶಿ ಒಳಗ ಪ್ರಾಣ ಕೊಟ್ಟ. ಕಾಶಿ ಒಳಗ ಪ್ರಾಣ ಕೊಟ್ಟ ಕಾಲಕ್ಕ ಇಲ್ಲಿ ಮಗ ಇದ್ದಂತವ ಮತ್ತೆ ಹೆಂಡ್ರಿಗೆ ಮಕ್ಕಳಿಗೆ ಸುದ್ದಿ ಬಂತು. ಸುದ್ದಿ ಬಂದ ಕಾಲಕ್ಕ ಮಗ ಹೋಗಿ ಅಂತ್ಯಕ್ರಿಯೆ ಮಾಡಿ ಎಲ್ಲ ಮುಗಿಸ್ಕೊಂಡು ಬಂದ.
ಬಂದ.
ಹೌದಲ್ಲ?
ಹಾ.
ಆ ಹೆಂಡತಿ ಹೆಸರೇನ, ಮಗನ ಹೆಸರೇನ, ಅಪ್ಪನ ಹೆಸರೇನ
ಹೌದ.
ಹೇಳ್ರಿ ನಿಮ್ಮಂತೇನಿತ್ತು.
ಹೆಂಗ ಕೇಳೋದ್ ನೋಡ.
ಹೌದಲ್ಲ?
ಹೌದ.
ಇಂಥವ್ ಏನಾರ ಇರ್ತಾರ ಮುಂದಿನ ಸಂದಿಗೆ ಬಂದ ಯಾರು ಬರ್ಲಿಕ್ಕೆ ಹೋಗಿ ನಮ್ಮನ್ನ ಕೇಳ್ರಿ. ಮುಂದಿನ ಸಂದಿಗೆ ನನ್ನ ತಾಯಿ ಎಷ್ಟು ಬುದ್ಧಿ ಕೊಟ್ಟಾಳೆ ಇವತ್ತು ಮಾತ್ರ ಮುಚ್ಚಿರ್ಲಾರ್ದ ಬಿಚ್ಚಿ ಹೇಳ್ತಾನ ಅಂತ ಹೇಳಿ ಮಾತನ್ನ ಎತ್ತು ಸಂಜೆ ಅವರಿಗೆ ಒಂದು ನಾಲ್ಕು ಕ್ಯಾಲಿ ಅಂದ್ರೆ ಚಾನ್ಸ್ ಕೊಟ್ಟು ಬರ್ತಾವ.
ಹೌದ. ಹೌದ. ಹೌದ ಹೌದ್ರಿಪ್ಪ.